ಆರಂಬೋಡಿಯಲ್ಲಿ ಕೆಸರುಗದ್ದೆ ಕ್ರೀಡಾಕೂಟ ನಡೀತಾ ಇದೆ. ಅದರ ಎಲ್ಲ ವಿಜುವಲ್ಸ್, ವೈಬ್, ಕೆಸರುಗದ್ದೆ ಅಂದ್ರೆ ಏನು, ಇದೆಲ್ಲವನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ. So stay tune.
ಓಯ್ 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 ಓಯ್, ಮಣ್ಣಿಗೆ ಯಾರು ಇಳಿಬೇಡಿ ಮಾರ್ರೆ, ಮಣ್ಣಿಗೆ ಯಾರು ಇಳಿಬಾರ್ದು ಆಯಿತಾ? ಮಣ್ಣು ಮುಟ್ಟಬಾರ್ದು, ಗಲೀಜು ಮಾಡ್ಕೋಬಾರ್ದು, ಬಟ್ಟೆ ಹಾಳಾಗಬಾರ್ದು, ಈ ಥರದ್ದೆಲ್ಲ ಬೈತಿದ್ರೆ ಇಲ್ಲಿ ಕೇಳಿ, ಕೇಳಿಲ್ಲಿ. ಮಳೆಯಲ್ಲಿ, ಮನೇಲಿ, ಹೊರಗಡೆ ಎಲ್ಲೆಲ್ಲೋ ಇದ್ದು ಈಗ ಈ ವಿಡಿಯೋವನ್ನು ನೋಡ್ತಿರೋರೆಲ್ರಿಗೂ ಕೂಡ ನಾನೊಂದು ಕತೆ ಹೇಳ್ತೀನಿ. ಏನು ಗೊತ್ತಾ? ನೋಡಿ, ಕೃಷಿ ಗದ್ದೆಯಲ್ಲಿ ಆಟದ ಖುಷಿ. ಅಜ್ಜಿ, ಅಜ್ಜ, ಆಂಟಿ, ಅಂಕಲ್, ಚಿಕ್ಕಪ್ಪ, ದೊಡ್ಡಪ್ಪ, ಲೇಡೀಸ್ ಮಹಿಳೆಯರು, ಜೆಂಟ್ಸ್ ಪುರುಷರು, ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂಡ ಕೆಸರಲ್ಲಿ ಎದ್ದು ಬಿದ್ದು ಓಡೋದು, ಆಡೋದು, ಬೀಳೋದು, ಎರಚೋದು, ಇದೆಲ್ಲವನ್ನ ಮಾಡಿ ಎಂಜಾಯ್ ಮಾಡಿದ್ದು, ಮಸ್ತಿ ಮಾಡಿದ್ದು, ಫನ್ ಮಾಡಿದ್ದು ಎಲ್ಲಿ ಗೊತ್ತಾ? ಆರಂಬೋಡಿಯಲ್ಲಿ. ಸೊ ಆದರೆ ಈ ವಿಜುವಲ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ಮಸ್ತಿ ಮಾಡೋದ್ರ ಮಾತ್ರ ಅಲ್ಲ, ಅಲ್ಲಿಗೊಂದು ಕಂಬಳದಲ್ಲಿ ಸಾಧನೆ ಮಾಡಿರುವಂತಹ ಎತ್ತಿರುತ್ತಲ್ಲ, ಅಂದರೆ ನಮ್ಮ ತುಳುನಾಡಲ್ಲಿ ಅದು ಫೇಮಸ್ ಎತ್ತು, ಅದು ಕಿಂಗ್ ತಾಟೆ. ಈಗ ಕಿಂಗ್ ತಾಟೆ ಯಾರಿಗೆಲ್ಲ ಇಷ್ಟ ಇದೆಯಲ್ಲ ಅವರೆಲ್ಲರೂ ಒಂದು ಕಮೆಂಟ್ ಹಾಕಿ ಆಯ್ತಾ, ಜೈ ಕಿಂಗ್ ತಾಟೆ ಅಂತ. ಆ ತಾಟೆನ ಕೂಡ ನಾವು ಕರ್ಕೊಂಡು ಬಂದು ಅದಕ್ಕೆ ಸನ್ಮಾನ ಮಾಡಿ. ನೋಡಿ, ನಮ್ಮಲ್ಲಿ ಬೇರೆ ಯಾರಿಗೂ ಇಷ್ಟು ಫ್ಯಾನ್ಸ್ ಇರಲಿಕ್ಕಿಲ್ಲ, ಆದರೆ ನಮ್ಮ ಕಿಂಗ್ ತಾಟೆಗೆ ಉಂಟಲ್ಲ ಭಯಂಕರ ಫ್ಯಾನ್ಸ್ ಮಾರ್ರೆ. ಎಷ್ಟು ಜನ ಅದರ ಹಿಂದೆ ಆ ತಾಟೆ ತಾಟೆ ಕಿಂಗ್ ತಾಟೆ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಿದ್ದೇ ಮಾಡಿದ್ದು, ಖುಷಿ ಪಟ್ಟಿದ್ದೇ ಪಟ್ಟಿದ್ದು. ಅಷ್ಟು ಫೇಮಸ್ ನಮ್ಮ ಕಿಂಗ್ ತಾಟೆ. ಆ್ಯಂಡ್ ಆ ವೀವ್ ವೈಬ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾರು ಕೂಡ ಭೇದ ಭಾವ ಇಲ್ಲದೆ ತುಂಬಾ ಮಸ್ತಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕೆಸರು ಗದ್ದೆಯಲ್ಲಿ ಆಟ ಆಡಿದ್ದು.
ಓ, ವೆರಿ ಗುಡ್. ಹಾ, ಒಂದು ಬುಡಿಯರು. ವೆರಿ ಗುಡ್. ಬಲ್ಪಿ ಆಲ ಬುಡಿಯರು.
ಬೂರಿಯರಿ ಅಕ್ಕ ಬೂರಿಯರಿ.
ಮಲ್ಲೆ ಜೋಡ್ ನಿಖಲ್ ಬನ್ನ ಇಪ್ಪಡು ವಾಯ್ಸ್.
ರಾವೋ ರಾ ಕುರುಂಗು ರಾಯೇರೆ ನೆಕೆನು ಜಲೆ ಕಂಡನಿ ಎಲ್ಲಡೆ ಬಲದೆ ಕೊರ್ಗು ಬರಿಯರೆ ನೇಕೆನು ಜಲೆ. ಈ ಹಾಡಿನ ಅರ್ಥ ಏನು ಗೊತ್ತಾ? ಕೊಕ್ಕರೆ ಅಂದರೆ ಹುಡುಗಿ, ಹುಡುಗಿ ಗಂಡನ ಮನೆಗೆ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತೆ. ಅದಕ್ಕೆ ಹಾಡು ಹೇಳಿ ಗಂಡನ ಮನೆಗೆ ಕಳಿಸುವಂಥದ್ದು ಒಂದು ಹಾಡು. ಈ ಥರದ್ದು ತುಂಬ ಸಂಧಿ ಪಾಡ್ದನಗಳೆಲ್ಲ ಇದೆ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಬಟ್ ನಾನಿವತ್ತು ಈ ಕೆಸರುಗದ್ದೆ ಆರಂಬೋಡಿಗೆ ಹೋಗಿರುವಂಥದ್ದು ನಿರೂಪಣೆ ಮಾಡೋದಕ್ಕೆ. ವೈಬ್ ಅಂತೂ ಸೂಪರ್ ಆಗಿತ್ತು, ನೀವೇ ನೋಡ್ತಿದ್ದೀರಲ್ಲ.
ಅಲ್ಲ, ಸೂಪರ್, ಕ್ಲಿಯರ್ ವಿನ್ನರ್.
ಅಂತರ್ಗತವಾಯಿನಂಚಿತ್ನ ಸಾಮರ್ಥ್ಯ, ಅರಡ ಇಪ್ಪುನಂಚಿತ್ನ ಪ್ರತಿಭೆ.
Last 30 second.
ಅಬ್ಬಬ್ಬಾ, ಎಷ್ಟು ಖುಷಿ ಅನ್ಸುತ್ತಲ್ಲ. ಕಪ್ಪೆ ಜಿಗಿತ, ಹಾಳೆ ಊಟ, ಕಂಬಳ ಓಟ, ಥ್ರೋ ಬಾಲ್, ವಾಲಿಬಾಲ್, ಹಗ್ಗ ಜಗ್ಗಾಟ, ರಿಲೆ, ಮಡಕೆ ಹೊಡೆಯೋದು, ಇಷ್ಟೆಲ್ಲ ಫನ್ ಮಾಡಿ ಪ್ರೈಸ್ ಎಲ್ಲ ವಿನ್ ಆಗಿ ಕೆಸರಲ್ಲಿ ಡ್ಯಾನ್ಸ್, DJ beating ನಲಿಯೋದಂದ್ರೆ ತುಂಬ ಜನರದ್ದು ಡ್ರೀಮ್ ಇರುತ್ತೆ. ನಿಮ್ಮದು ಡ್ರೀಮ್ ಇದೆಯಾ? ನಮ್ಮೂರಿಗೆ ಬಂದ್ಬಿಡಿ. ನೆಕ್ಸ್ಟ್ ಕೆಸರುಗದ್ದೆ ಇದ್ದಾಗ ನಾವು ಇನ್ಫಾರ್ಮ್ ಮಾಡ್ತೀವಿ, ಫನ್ ಮಾಡ್ಬೋದು. ಬಟ್ ಜನ ಎಷ್ಟು ಸೇರಿದ್ರು ಗೊತ್ತಾ? ಎಲ್ಲ ಯುವಕರು, ಮಹಿಳೆಯರು, ಪುರುಷರು, ವಯಸ್ಕರು, ಅಂದರೆ ಎಲ್ಲರೂ ಸೇರಿದ್ರು. ಅದು ಯಾವುದೇ ಏಜ್ ಗ್ರೂಪ್ ಲಿಮಿಟ್ಸ್ ಇಲ್ಲದೆ ಫನ್ ಮಾಡಿದ್ದಾರೆ. ಇನ್ನೊಂದು ಮುಖ್ಯವಾಗಿ ಕೆಸರುಗದ್ದೆ ಮಾಡೋದ್ರಿಂದ ನಮ್ಮ ಬಾಂಧವ್ಯ ಕೂಡ ಗಟ್ಟಿಯಾಗುತ್ತೆ. ಅದರ ಜೊತೆ ಜೊತೆಗೆ ಆ ಮಣ್ಣಿನ ಅಂಶ, ನಾವು ಮಣ್ಣಿನ ಮಕ್ಕಳು ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಮಾಡೋದಕ್ಕೆ ಅದೊಂದು ಸಾಕ್ಷಿ ಆಗುತ್ತಲ್ಲ. ಯೋಚನೆ ಮಾಡಿ ಹೆಂಗಿರುತ್ತಲ್ಲ, ಆ ಖುಷಿನೇ ಬೇರೆ. ಹೀಗೆ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಸಾಕ್ತಾ ಇರಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.